ಅಪರಾಧಗಳ ಸಂಖ್ಯೆ ಇಳಿಮುಖ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಸನ್ನ ದೇಸಾಯಿ. ಜಿಲ್ಲೆಯಲ್ಲಿ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಪ್ರಸಕ್ತ ಸಾಲಿನಲ್ಲಿ ಅಪರಾಧಗಳ ಸಂಖ್ಯೆ ಇಳಿಮುಖವಾಗಿದೆ ಎಂದು ಎಎಸ್ಪಿ ಪ್ರಸನ್ನ ದೇಸಾಯಿ ತಿಳಿಸಿದರು. ಗೂಂಡಾ ಕಾಯ್ದೆ ಅಡಿ ಒಬ್ಬನನ್ನ ಬಂಧಿಸಲಾಗಿದೆ. ಅದರಂತೆ ಅಕ್ರಮ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಲಾಗಿದ್ದು, ಸಾರ್ವಜನಿಕರಿಗೆ ತಿಳುವಳಿಕೆ ನೀಡುವುದು ಹಾಗೂ ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ವಿಸಿಬಲ್ ಪೊಲೀಸಿಂಗ್, ಗ್ರಾಮದಲ್ಲಿ ಪೊಲೀಸ್ ವಾಸ್ತವ್ಯ ಕಾರ್ಯಕ್ರಮ, ಪ್ರಮುಖ ಸ್ಥಳದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಬರುವ ಡ್ಯಾಂಗಳ ಮೇಲೆ ಸಿಸಿ ಕ್ಯಾಮೆರಾಗಳ ಅಳವಡಿಕೆಯಿಂದಾಗಿ ಅಪರಾಧಗಳ ಸಂಖ್ಯೆಯಲ್ಲಿ ಇಳಿಮುಖವಾಗಿದೆ. ಜಿಲ್ಲೆಯ ಹದಿನಾಲ್ಕು ಸಕ್ಕರೆ ಕಾರ್ಖಾನೆಗಳ ಸುಮಾರು ಎಂಟು ಸಾವಿರ ಟ್ರ್ಯಾಕ್ಟರ್ಗಳು, ಸಾವಿರಕ್ಕೂ ಹೆಚ್ಚು ಲಾರಿಗಳು ಕಬ್ಬಿನ ಸೀಸನ್ನಲ್ಲಿ ರಸ್ತೆಗಿಳಿಯುತ್ತೆ. ಇದರಿಂದ ಅಪಘಾತಗಳು ಹೆಚ್ಚಾಗಿ ಸಂಭವಿಸ್ತಾ ಇದ್ವು. ಅದನ್ನ ಅರಿತು ಎಲ್ಲ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟರ್ಗಳನ್ನ ಕಡ್ಡಾಯವಾಗಿ ಅಳವಡಿಸಲು ಸೂಚಿಸಿದೆ. ಟೇಪ್ ರೆಕಾರ್ಡರ್ಗಳ ಬಳಕೆಯನ್ನ ನಿಷೇಧಿಸಿದ್ರಿಂದ ಅಪಘಾತಗಳ ಸಂಖ್ಯೆ ಕಡಿಮೆಯಾಗಿದೆ. ಹಿಟ್ ಅಂಡ್ ರನ್ ನೂರು ಪ್ರಕರಣಗಳ ಪೈಕಿ ಅರವತ್ತ ಐದು ಸಂತ್ರಸ್ತರಿಗೆ ಪರಿಹಾರಕ್ಕೆ ಅನುಮೋದನೆ ಕಳುಹಿಸಲಾಗಿದೆ. ಹದಿನಾರು ಪ್ರಕರಣಗಳು ಅಪ್ರೂವ್ ಆಗಿದೆ ಎಂದು ಹೇಳಿದರು.
ಒಂದು ಅವಶ್ಯಕತೆ ಇದೆ ಅಂತ ಹೇಳಿ ಕಂಡು ಬರ್ತದೆ. ಇದರಲ್ಲಿ ಬಾಗಲಕೋಟೆ ಜಿಲ್ಲೆನೂ ಕೂಡ ಏನು ಹೊರತಾಗಿಲ್ಲ. ಇಡೀ ಭಾರತದಲ್ಲಿ ಆಗ್ತಾ ಆಗ್ತಾ ಇರ್ತಕ್ಕಂಥ ಸೈಬರ್ ಕ್ರೈಮ್ ಅಂತೇಳಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಆಗ್ತಾ ಇದೆ. ಆ, ಪ್ರತಿದಿನ ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಅಥವಾ ಐದು ಪ್ರಕರಣಗಳು ನಮಗೆ ವರದಿ ಆಗ್ತದೆ. ಅದು ಅವರು ಒನ್ ನೈನ್ ತ್ರೀ ಜೀರೋ ಮುಖಾಂತರ ನಾವು ವರದಿ ಮಾಡ್ತಾ ಇದ್ದಾರೆ. ಅದು ಬೇರೆ ಬೇರೆ ಮೋಡಸ್ ಅದನ್ನ ಬಳಸಿ ಅವರು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಪಾರ್ಟ್ ಟೈಮ್ ಜಾಬ್ ಅಂತ ಹೇಳೋದು. ಪಾರ್ಟ್ ಟೈಮ್ ಜಾಬ್ ಅಂತಂದ್ರೆ ನೀವು ಮನೆಯಲ್ಲೇ ಕೂತ್ಕೊಂಡು ಪಾರ್ಟ್ ಟೈಮ್ ಜಾಬ್ ಮಾಡೋದ್ರ ಮೂಲಕ ನೀವು ಹಣವನ್ನು ಗಳಿಸ್ಬೇಕು ಗಳಿಸಬಹುದು ಅಂತ ಹೇಳಿ ಆಸೆ ಒಡ್ಡಿ ಜನರಿಗೆ ಮೋಸ ಮಾಡುವಂತ ಒಂದು ಜಾಲ ಸೈಬರ್ ಕಳ್ಳರು ಇದ್ದಾರೆ. ಇವರು ಹೆಚ್ಚಾನೆಚ್ಚು ಉತ್ತರ ಭಾರತದಲ್ಲಿ, ಅಂದ್ರೆ ಯು ಪಿ ಆಗಿರ್ಬೋದು, ಬಿಹಾರ್ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಅಸ್ಸಾಂ, ರಾಜಸ್ಥಾನ, ಈ ತರದೆಲ್ಲ ರಾಜ್ಯಗಳಲ್ಲಿ ಕುಳಿತುಕೊಂಡು ಇವರೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಜನರನ್ನ ಟಾರ್ಗೆಟ್ ಮಾಡ್ತಾರೆ. ಮಾಡಿ ಇವರು ಏನ್ ಮಾಡಿರ್ತಾರೆ, ಫೇಕ್ ಸಿಮ್ ಕಾರ್ಡ್ ತಗೊಂಡಿರ್ತಾರೆ, ಬೇರೆ ಯಾರೋ ಹೆಸರಾಗಿ ಸಿಮ್ ಕಾರ್ಡ್ ತಗೊಂಡಿರ್ತಾರೆ, ಯಾರೋ ಬೇರೆ ಹೆಸರಲ್ಲಿ ಅವರು ಅಕೌಂಟ್ ನಂಬರ್ನ ತೆಗೆದುಕೊಂಡಿರ್ತಾರೆ. ಅದಕ್ಕೆ ಮ್ಯೂಲ್ ಅಕೌಂಟ್ ಅಂತ ನಾವು ಕರಿತೀವಿ. ತಗೊಂಡು ಅವರು ನಾವು ಅವ್ರ ಜಾಡ ಹಿಡಿದು ಹೋದಾಗ್ಲೂ ಕೂಡ ನಮಗೆ ಆಕ್ಚುಲ್ ಅಪರಾಧಿ ಸಿಗೋದಿಲ್ಲ. ಯಾರೋ ಒಬ್ರು ಟೈಲರಿಂಗ್ ಕೆಲಸ ಮಾಡೋರು, ಯಾರೋ ಕೂಲಿ ಕೆಲಸ ಮಾಡೋರು, ಅವರಿಗೆ ಹೋಗಿ ನಾವು ಫೈಂಡ್ ಆಗಿಬಿಡ್ತೀವಿ. ಸೊ ಹೀಗೆ ಇದನ್ನ ಒಂದ್ಸರಿ ಇದು ಅಪರಾಧ ಆದ ನಂತರ ಇದನ್ನ ಪತ್ತೆ ಹಚ್ಚೋದು ಬಹಳಷ್ಟು ಆ ಇದರಲ್ಲಿ ಶ್ರಮ ನಾವು ವಹಿಸ್ಬೇಕಾಗ್ತದೆ. ಆದಾಗ್ಯೂ ಕೂಡ ನಮ್ಗೆ ಇದರಿಂದ ಏನ್ ಮೋಸ ಮಾಡಿರ್ತಾರೆ ಅವ್ರನ್ನ ಹೋಗಿ ತಲುಪಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಮತ್ತು ಅಲ್ಲಿಂದ ನಾವು ಅದನ್ನ ಹಣ ರಿಕವರಿ ಮಾಡಿ ಕೊಡೋದು ಕೂಡ ಅಷ್ಟೇ ಸುಲಭದ ಕೆಲಸ. ಜನ ಏನ್ ಮಾಡಬೇಕು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಈ ಮೊಬೈಲ್ ಬಳಸಬೇಕಾದ್ರೆ ಅತ್ಯಂತ ಶಿಸ್ತಿನ ಒಂದು ಜೀವನವನ್ನು ನಡೆಸಬೇಕಾಗ್ತದೆ.
ಯಾವುದೇ ಆಸೆ ಆಮಿಷ ಒಡ್ಡಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಬಾರ್ದು. ಯಾಕಂದ್ರೆ ಇವತ್ತಿನ ದಿನ ಯಾರು ಫ್ರೀಯಾಗಿ ಏನೂ ಕೊಡೋದಿಲ್ಲ. ಜನರು ಫಸ್ಟ್ ಏನು ಅನ್ಕೊಂಡ್ಬಿಡ್ತಾರೆ, ಫ್ರೀಯಾಗಿ ಏನೋ ಕೊಡ್ತಾ ಇದಾರೆ ಅಂತಂದ್ರೆ ಆಯ್ತು, ರೆಸ್ಪಾನ್ಸ್ ಶುರು ಆಗ್ಬಿಡುತ್ತೆ. ಆ ಒಂದು ಫೇಸ್ಬುಕ್ ನಲ್ಲಿ ಮೆಸೇಜ್ ಬಂದಿರ್ಬೋದು, ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಬಂದಿರ್ಬೋದು, ಅಥವಾ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಬಂದಿರ್ಬೋದು. ಯಾವುದೇ ಮೆಸೇಜ್ ಬಂದು ಈ ತರ ನಿಮ್ದು ಸಿಮ್ ಬ್ಲಾಕ್ ಆಗಿದೆ, ಅಥವಾ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ, ಅಥವಾ ನಿಮ್ದು ಯಾವುದೋ ಒಂದು ಪ್ರಕರಣದಲ್ಲಿ ನಿಮ್ಮ ಹೆಸರು ಭಾಗಿಯಾಗಿದೆ, ಈ ತರ ನಿಮ್ಗೆ ಏನೇ ಮೆಸೇಜ್ ಬರಲಿ, ಅಥವಾ ಟೆಲಿಕಾಲ್ ಬರ್ತಾ ಇದೆ ಇವಾಗ, ರೆಕಾರ್ಡೆಡ್ ಟೆಲಿಕಾಲ್ಸ್ ಬರ್ತಾ ಇದೆ. ಅಂದ್ರೆ ನಾವು ರಿಸೀವ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಒಬ್ರು ಯಾರೋ ಆ ಕಡೆಯಿಂದ ಮಾತಾಡ್ತಾ ಇದ್ದಾರೆ ರೆಕಾರ್ಡೆಡ್ ಕಾಲ್ ನಲ್ಲಿ. ಈಗ ನಿಮ್ಮ ಹೆಸರು ಇಂಥ ಇಂಥ ಪ್ರಕರಣಗಳಲ್ಲಿ ಭಾಗಿಯಾಗಿದೆ, ಇದನ್ನ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಒಂಬತ್ತನ್ನ ಒತ್ತಿ, ಒಂದನ್ನ ಒತ್ತಿ, ಎರಡನ್ನ ಒತ್ತಿ, ಈ ತರ ಟೆಲಿ ಕಾಲ್ಗಳು ಕೂಡ ಬರ್ತಾ ಇದೆ. ಸೊ ಯಾವುದೇ ಈ ತರದ ಕಾಲ್ಗಳಿಗೆ ನೀವು ರೆಸ್ಪಾಂಡ್ ಮಾಡಬೇಕು. ಇದು ಒಂದೇದು. ಸೊ ಒಂದೇದು ಆಸೆ, ಆ ಅವರ ಆಮಿಷ ಮತ್ತು ಆಸೆ ಒಡ್ಡಿದಾಗ ಅದಕ್ಕೆ ರೆಸ್ಪಾಂಡ್ ಮಾಡ್ಬೇಡಿ. ಎರಡನೇದು ಭಯ ಹುಟ್ಟಿಸ್. ಭಯ ಅಂತಂದ್ರೆ ಹೇಗೆ, ನಿಮ್ಮ ಈಗ ಡಿಜಿಟಲ್ ಅರೆಸ್ಟ್ ಇದೆಲ್ಲ ಕೆಲವೊಂದು ಕಾನ್ಸೆಪ್ಟ್ಗಳೆಲ್ಲ ಬಂದಿದೆ. ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನು? ನೇರವಾಗಿ ನಮಗೆ ಒಂದು ವಿಡಿಯೋ ಕಾಲ್ ಬರ್ತದೆ. ವಿಡಿಯೋ ಕಾಲ್ ನಲ್ಲಿ ಅವ್ರು ಹೇಳ್ತಾರೆ, ಆ ಕಡೆಯಿಂದ ಒಂದು ಪೊಲೀಸ್ ಆಫೀಸರ್ ತರ ಒಬ್ರು ಕೂತಿರ್ತಾರೆ ವಿಡಿಯೋ ಕಾಲ್ ನಲ್ಲಿ. ಅವ್ರೇನ್ ಹೇಳ್ತಾರೆ, ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರು ಅಥವಾ ನಿಮ್ಮ ಆಧಾರ್ ಆಧಾರ್ ಸಂಖ್ಯೆ ಇಂತಿಂತ ಪ್ರಕರಣದಲ್ಲಿ ಇದು ಭಾಗಿಯಾಗಿದೆ, ಇದಕ್ಕೆ ನಿಮಗೆ ನಾವು ವಿಚಾರಣೆ ಮಾಡಬೇಕು ವಿಡಿಯೋ ಕಾಲ್ ಮುಖಾಂತರ ಅಂತೇಳಿ ಶುರು ಮಾಡ್ತಾರೆ. ಅವ್ರನ್ನ ಅಲ್ಲಿಂದ ಹೋಗ್ಲಿಕ್ಕೂ ಬಿಡೋದಿಲ್ಲ. ಎಷ್ಟೋ ಜನ ಎರಡೆರಡು ದಿನ, ಮೂರ್ ಮೂರು ದಿನ ಡಿಜಿಟಲ್ ಅರೆಸ್ಟ್ ಆಗಿ ಮನೇಲಿ ಕೂತ್ಕೊಂಡು ಅವ್ರು ವಿಡಿಯೋ ಕಾಲ್ಗೆ ರೆಸ್ಪಾಂಡ್ ಮಾಡ್ತಾರೆ. ಇದು ಎದಕ್ಕಾಗುತ್ತೆ ಅಂತಂದ್ರೆ ಭಯದಿಂದ. ಆ ಭಯನೂ ಇಟ್ಕೊಳಕ್ ಹೋಗ್ಬೇಡಿ. ಯಾವ ಪೊಲೀಸ್ ಏಜೆನ್ಸಿನೂ ಕೂಡ ವಿಡಿಯೋ ಕಾಲ್ ಮುಖಾಂತರ ನಿಮ್ಮನ್ನ ವಿಚಾರಣೆ ಮಾಡೋದು. ಸೊ ಇದು ಬರೀ ನಾನು ನಾಲ್ಕೈದು ಇನ್ಸಿಡೆಂಟ್ಗಳು ಮಾತ್ರ ಹೇಳಿದೆ. ಈ ತರ ಹಲವಾರು ಅವರು ಆ ಒಂದು ಏನು ನಮ್ಮ ಈ ಸದ್ಯ ದೇಶದಲ್ಲಿ ಇರ್ತಕ್ಕಂಥ ಏನು ಸನ್ನಿವೇಶಗಳನ್ನ ಬಳಸಿಕೊಂಡು ಅವರು ಎಕ್ಸ್ಪ್ಲಾಯ್ಟ್ ಮಾಡಿ ಈ ತರದ್ದು ಸೈಬರ್ ಕ್ರೈಮ್ ಅನ್ನ ಮಾಡಲಿಕ್ಕೆ ಮುಂದೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಹಳಷ್ಟು ಜನ ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ. ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಪಾರ್ಟ್ ಟೈಮ್ ಜಾಬ್ ನಲ್ಲೇನೆ ಇಲ್ಲೇ ಬನಹಟ್ಟಿನಲ್ಲಿ ಒಬ್ಬ ಟೀಚರ್ ಹದಿನಾಲ್ಕು ಲಕ್ಷ ಕಳ್ಕೊಂಡಿದ್ದಾರೆ ಎರಡು ಮೂರು ತಿಂಗಳ ಹಿಂದೆ. ಆಮೇಲೆ ಇಲ್ಲಿ ಒಬ್ರು ಸಾಫ್ಟ್ವೇರ್ ಇಂಜಿನಿಯರ್ ನಮ್ಮ ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಏಳು ಲಕ್ಷ ಕಳ್ಕೊಂಡಿದ್ದಾರೆ. ಆಮೇಲೆ ಬೀಳಗಿ ವ್ಯಾಪ್ತಿನಲ್ಲಿ ಒಬ್ರು ಸ್ಮಾಲ್ ವರ್ಕರ್ ಅವರು ಎರಡೂವರೆ ಲಕ್ಷ ಕಳ್ಕೊಂಡಿದ್ದಾರೆ. ಇದು ಬರೀ ನಾನು ಟಿಪ್ ಆಫ್ the iceberg ಹೇಳ್ತಾ ಇದ್ದೀನಿ. ಈ ತರದ ಪ್ರಕರಣಗಳು ಪ್ರತಿದಿನ one nine three zero call ಮಾಡಿ ರಿಪೋರ್ಟ್ ಆಗ್ತಕ್ಕಂಥ ಪ್ರಕರಣಗಳು ಮೂರು, ನಾಲ್ಕು, ಐದು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಆಗ್ತದೆ. ಸೊ ಈ ತರ ಒಂದ್ ವೇಳೆ ಈ ತರ ಕಾಲ್ ಬಂದ್ರೆ, ಈ ತರ ಮೆಸೇಜ್ ಬಂದ್ರೆ ಏನ್ ಮಾಡ್ಬೇಕು? ಮೊದಲನೇದಾಗಿ ರೆಸ್ಪಾಂಡ್ ಮಾಡಕ್ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೂ ರೆಸ್ಪಾಂಡ್ ಮಾಡಬೇಡಿ ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ, ಒಂದ್ ವೇಳೆ ನೀವು ನಿಮ್ಮ ತಿಳುವಳಿಕೆಯ ಕೊರತೆಯಿಂದ ಅಥವಾ ಯಾವುದೋ ಒಂದು ಅಚಾತುರ್ಯದಿಂದ ಏನೋ ಒಂದು ಆಗಿ ಸೈಬರ್ ಕ್ರೈಮ್ ಆಗೋಯ್ತು, ನೀವು ದುಡ್ಡು ಕಳ್ಕೊಂಡಿದ್ರಿ ಅಂತಂದ್ರೆ ತಕ್ಷಣ ನೀವು ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ.
ಒನ್ ನೈನ್ ತ್ರೀ ಜೀರೋ ಇದೊಂದು ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂತ ಒಂದು ಹೆಲ್ಪ್ ಲೈನ್. ಇದು ಆಲ್ ಆಲ್ ಓವರ್ ಇಂಡಿಯಾ ಇದೆ. ಇದು ಗೋಲ್ಡನ್ ಅವರ್ ಅಲ್ಲಿ ನೀವು ಮಾಡಿದ್ರೆ ಮಾತ್ರ ನಿಮ್ಮ ಹಣ ನೀವು ವಾಪಸ್ ಪಡಲಿಕ್ಕೆ ಸಾಧ್ಯ. ಈಗ ಉದಾಹರಣೆಗೆ ಈಗ ನಿಮಗೆ ಗೊತ್ತಾಗುತ್ತೆ ಕಳ್ಕೊಂಡಿದ್ದೀನಿ, ಈ ಏಳನೇ ತಾರೀಕು ಈಗ ಸಾಯಂಕಾಲ ಏಳು ಗಂಟೆ ಆಗಿದೆ. ನಿಮಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಆಗಿ ನೀವು one nine three zero call ಮಾಡಿ. ನಿಮ್ಮಲ್ಲಿ ಕೆಲವೊಂದು ಮಾಹಿತಿಯನ್ನು ಇಟ್ಕೊಂಡಿರ್ಬೇಕಾಗ್ತದೆ. ನೀವು ಯಾವ ಅಕೌಂಟಿಂದ ನಿಮ್ಮ ಹಣ ಹೋಗಿದೆ, ಅದು ಯಾವ ಅಕೌಂಟಿಗೆ ಹೋಗಿದೆ, ಆಮೇಲೆ ಯಾವ ಮೊಬೈಲ್ ನಂಬರು, ಈ ತರದ ಕೆಲವೊಂದು ಮಾಹಿತಿಯನ್ನ ನೀವು ಆ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿದಾಗ ನೀಡಿದ್ರೆ ಅವರು ನೀವು ನಿಮ್ಮ ಅಕೌಂಟಿಂದ ಯಾವ ಅಕೌಂಟಿಗೆ ದುಡ್ಡು ಹೋಗಿದೆ ಆ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ದುಡ್ಡನ್ನ ಫ್ರೀಸ್ ಮಾಡ್ತಾರೆ. ಫ್ರೀಸ್ ಮಾಡಿದ್ಮೇಲೆ ನೀವು ಅದನ್ನ ವಾಪಸ್ ಪಡೀಲಿಕ್ಕೆ ಅವಕಾಶ ಇದೆ, ಕಾನೂನಿನ ಪ್ರಕ್ರಿಯೆಯಲ್ಲಿ ಅವಕಾಶ ಇದೆ. ಸೊ ಹಾಗಾಗಿ ಆ, ಮೊದಲನೇದಾಗಿ ಎಚ್ಚರಿಕೆ ವಹಿಸಿ ಅರಿವಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೈಬರ್ ಕಳ್ಳರ ಒಂದು ಮೋಸತನಕ್ಕೆ ಒಳಗಾಗಕ್ಕೆ ಹೋಗ್ಬೇಡಿ. ಎರಡನೇದು ಏನಪ್ಪಾ ಅಂತಂದ್ರೆ, ಒಂದ್ ವೇಳೆ ನಿಮ್ಮ ತಿಳುವಳಿಕೆ ಕೊರತೆಯಿಂದನೋ ಅಥವಾ ಯಾವುದೋ ಒಂದು ಬೇರೆ ಒಂದು ಕೆಲಸದಲ್ಲಿ ಅದನ್ನ ಗಮನ ಹರಿಸಿದ್ರೆ ಏನೋ ಒಂದು ಆಯ್ತು ಅಂತ ಇಟ್ಕೊಳ್ಳಿ. ಅದಾದಾಗ ಆ, ನೀವು ಅದನ್ನ ನಿಮ್ಮ ಹಣ ವಾಪಸ್ ಪಡಿಬೇಕು ಅಥವಾ ನಿಮ್ಮ ಹಣ ಅದನ್ನ ಫ್ರೀಸ್ ಮಾಡಿಸ್ಬೇಕು ಅಂತಂದ್ರೆ ಒನ್ ನೈನ್ ತ್ರೀ ಜೀರೋ ಕರೆ ಮಾಡಿದ್ರೆ ನಿಮ್ಮ ಹಣ ಆ ಅಕೌಂಟ್ ಅಲ್ಲಿ ಫ್ರೀಸ್ ಆಗಿರ್ತದೆ. ನಂತರ ನೀವು ಒಂದು ಎಫ್ ಐ ಆರ್ ಮಾಡಿಸ್ಬೇಕಾಗ್ತದೆ. ಎಫ್ ಐ ಆರ್ ನಂತರ ಒಂದು ಕೋರ್ಟಿಗೆ ನಾವು ಪ್ರಕ್ರಿಯೆನ ಒಂದು ಅದನ್ನ ಫಾಲೋ ಮಾಡಿ ನಂತರ ನಿಮ್ಮ ಹಣವನ್ನು ವಾಪಸ್ ಕೊಡ್ಲಿಕ್ಕೂ ಕೂಡ ಅಲ್ಲಿ ಅವಕಾಶ ಇದೆ, ಒಂದ್ ವೇಳೆ ಫ್ರೀಸ್ ಆಯಿತು ಅಂತಂದ್ರೆ. ಸೊ ಇದು ಒಂದು ಸೈಬರ್ ಕ್ರೈಮ್ ಬಹಳ ದೊಡ್ಡ ಮಟ್ಟದಲ್ಲಿ ಇವಾಗ ನಮ್ಮ ಆ, ಬಾಗಲಕೋಟೆ ಜಿಲ್ಲೆನಲ್ಲಿ ಮತ್ತು ಇಡೀ ದೇಶಾದ್ಯಂತ ಆಗ್ತಾ ಇದೆ. ಆ, ಇದನ್ನ ತಡೆಗಟ್ಟಬೇಕು ಅಂತಂದ್ರೆ ಜ ಸಾರ್ವಜನಿಕರಲ್ಲಿ ಹೆಚ್ಚಿನ ಒಂದು ಅರಿವಿನ ಅವಶ್ಯಕತೆ. ಎಲ್ಲ ಮಾಧ್ಯಮದವರ ಮುಖಾಂತರ ನಾವು ಕೇಳ್ಕೊಳ್ಳೋದಷ್ಟೇ, ಜನರಿಗೆ ಇದು ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು. ಯಾರು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ ಇದು ತಲುಪಬೇಕು. ಯಾವುದೇ ಕಾರಣಕ್ಕೂ ಕೂಡ ಮೋಸಕ್ಕೊಳಗಾಗಕ್ಕೆ ಹೋಗ್ಬೇಡಿ, ಆಸೆಗೆ ಒಳಪಡಬೇಡಿ ಮತ್ತು ಭಯ ಪಡಬೇಡಿ. ಈ ಇಷ್ಟು ನಾವು ಮಾಡಿದ್ರೆ ಸೈಬರ್ ಕಳ್ಳರಿಂದ ನಾವು ಆ, ವಂಚ- ವಂಚನೆಗೆ ಒಳಗಾಗದೆ ನಾವು ಸುರಕ್ಷಿತವಾಗಿ ಇರಬೇಕು.